ಭಾರತ ಅಗಾಧವಾದ ನೈಸರ್ಗಿಕ ಹಾಗೂ ಮಾನವ ಸಂಪನ್ಮೂಲ ಹೊಂದಿರುವ ದೇಶ. ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ಶಾಂತ ಸ್ವರೂಪಿಣಿ. ಇಲ್ಲಿ ಸಹಕಾರ ಎಂಬುದು ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿದೆ. ತಾನು ಎಲ್ಲರಿಗಾಗಿ, ಎಲ್ಲರೂ ತನಗಾಗಿ ಎಂಬುದು ನಮ್ಮ ತತ್ವವಾಗಿದೆ. ಪರಸ್ಪರಂ ಭಾವಯಂತಃ ಶ್ರೇಯಸ್ಪರಮಾಸ್ತಥಾ ಎಂದು ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಇದರರ್ಥ ಉತ್ಕೃಷ್ಟವಾದದ್ದನ್ನು ಸಾಧಿಸಬೇಕಾದರೆ ಪರಸ್ಪರ ಸಹಕಾರ ಅತ್ಯವಶ್ಯಕ. ಭಾರತ ತನ್ನ ಆರ್ಥಿಕ ಸ್ವಾವಲಂಬನೆಗಾಗಿ, ಸಮಾಜದ ಸರ್ವತೋಮುಖ ಬೆಳವಣಿಗೆಗಾಗಿ ಮೊದಲ ಆದ್ಯತೆಯನ್ನು ಸಹಕಾರಿ ಕ್ಷೇತ್ರಕ್ಕೆ ನೀಡಿದೆ. ಸಹಕಾರವೇ ಸಮಾಜದ ಸಂಜೀವಿನಿ ಎಂಬ ಮಹಾತ್ಮ ಗಾಂಧೀಜಿಯನ್ನವರ ನುಡಿಯನ್ನರಿತು ಸಹಕಾರಿ ಚಳುವಳಿಗೆ ಪ್ರೋತ್ಸಾಹ ನೀಡುತ್ತಾ ಬಂದಿದೆ. ದೇಶದ ಮೊಟ್ಟಮೊದಲ ಸಹಕಾರಿ ಸಂಸ್ಥೆ ಸ್ಥಾಪಿಸಿದ ಕೀರ್ತಿ ಸಿದ್ದನಗೌಡ ಸಣ್ಣರಾಮನಗೌಡ ಪಾಟೀಲ್ ಅವರಿಗೆ ಸಲ್ಲುತ್ತದೆ. Vijayapur ಜಿಲ್ಲೆಯ KATAKANAHALLI ಗ್ರಾಮದಲ್ಲಿ ಕಳೆದ 13 ವರ್ಷದಿಂದ ಎಲೆಮರೆಕಾಯಿಯಂತೆ ತನ್ನ ಸಮಾಜಮುಖಿ ಕಾರ್ಯಗಳನ್ನು ತಮ್ಮ ಕತಕನಹಳ್ಳಿಯ ಶ್ರೇಯೋಭಿವೃದ್ಧಿ ಕಾರ್ಯ ನಿರ್ವಹಿಸುತ್ತಿರುವ ಒಂದು ಸಂಘ ಅದು ಶ್ರೀಗುರು ಚಕ್ರವರ್ತಿ Sadashiva ಶಿವಯೋಗೇಶ್ವರ ಸ್ವಸಹಾಯ ಸಂಘ. ಈ ಸ್ವಸಹಾಯ ಸಂಘವು ಉದಯವಾದದ್ದು 2012ರ ಜೂನ್ 5ರಂದು ಒಂದು ಸಣ್ಣ ಕೊಠಡಿಯಲ್ಲಿ. ಈ ಸ್ವಸಹಾಯ ಸಂಘವು Shri ಪರಮ ಪೂಜ್ಯರ ಒಂದು ಆಶೀರ್ವಾದದೊಂದಿಗೆ ಸಮಾನ ವಯಸ್ಕರ ಒಂದು ಸ್ನೇಹಿತರ ಗುಂಪು. ಈ ಸ್ವಸಹಾಯ ಸಂಘವು ವಂತಿಗೆ ರೂಪದಲ್ಲಿ ಪ್ರತಿ ತಿಂಗಳು 1000 ರೂಪಾಯಿದಿಂದ ಪ್ರಾರಂಭಿಸುವುದರ ಮೂಲಕ ಹಣ ಉಳಿತಾಯ ಮಾಡಿ ಆರ್ಥಿಕವಾಗಿ ಸದೃಢವಾದ ನಂತರ ತನ್ನ ಧ್ಯೇಯೋದ್ದೇಶಗಳನ್ನು ಅನುಷ್ಠಾನಗೊಳಿಸಲು ಪ್ರಾರಂಭಿಸಿತು. ಹೀಗೆ ಸಮಾಜದ ಸರ್ವತೋಮುಖ ಬೆಳವಣಿಗೆಗಾಗಿ ಹಾಗೂ ದುರ್ಬಲ ವರ್ಗದ ಏಳಿಗೆಗಾಗಿ ಸ್ಥಾಪಿತವಾದ ಸ್ವಸಹಾಯ ಸಂಘ ತಾನು ಬೆಳೆಯುವುದರೊಂದಿಗೆ ತನ್ನ ಸದಸ್ಯರ ಬೆಳವಣಿಗೆಯನ್ನು ಗಮನದಲ್ಲಿಟ್ಟುಕೊಂಡು ಮುನ್ನಡೆದಿದೆ. ಇದರೊಂದಿಗೆ ಸಾಮಾಜಿಕ ಜವಾಬ್ದಾರಿಯನ್ನು ಸಹ ಹೊತ್ತಿದೆ. ಶ್ರೀಮಠದ ಸ್ವಚ್ಛತಾ ಕಾರ್ಯಕ್ರಮವನ್ನು ಪ್ರತಿ ತಿಂಗಳು ಮಾಡುವುದರ ಮೂಲಕ ಸ್ವಚ್ಛತಾ ಪರಿಸರವನ್ನು ನಿರ್ಮಿಸಿದೆ. ಅದರೊಂದಿಗೆ ಮರಗಳ ರಕ್ಷಣೆಯನ್ನು ಮಾಡುವುದರ ಮೂಲಕ ಪರಿಸರ ಬೆಳವಣಿಗೆಗಾಗಿ ಸಹಕರಿಸಿದ್ದಾರೆ. ಉತ್ತರ ಕರ್ನಾಟಕದ 2019ರ ನೆರೆಹಾವಳಿ ಸಂದರ್ಭದಲ್ಲಿ ಆಹಾರದ ಕಿಟ್ಗಳನ್ನು ಮತ್ತು ದೈನಂದಿನ ಸಾಮಗ್ರಿಗಳನ್ನು ನೀಡುವುದರ ಮೂಲಕ ಸಹಾಯ ಮಾಡಿದೆ. ಅಲ್ಲದೆ ಕರೋನಾ ಮಹಾಮಾರಿಯ ಸಂದರ್ಭದಲ್ಲಿಯೂ ಸಹ ಪ್ರಧಾನಮಂತ್ರಿ ಪರಿಹಾರ ನಿಧಿಗೆ ದೇಣಿಗೆ ಮೂಲಕ 1 ಲಕ್ಷ ರೂಪಾಯಿಗಳನ್ನು Vijayapur ಜಿಲ್ಲಾ ಕಚೇರಿಗೆ ತಲುಪಿಸುವುದರ ಮೂಲಕ ಸಹಾಯ ಮಾಡಿದೆ.
ಸಮಾಜದ ಎಲ್ಲ ಆಯಾಮಗಳಿಗೂ ತನ್ನ ಸೇವೆಯನ್ನು ವಿಸ್ತರಿಸುವ ನಮ್ಮ ಈ ಸ್ವಸಹಾಯ ಸಂಘವು ಪರಮ ಪೂಜ್ಯರ ಆಶೀರ್ವಾದದೊಂದಿಗೆ 2021ರಲ್ಲಿ ಒಂದು ಸಹಕಾರಿ ಸಂಸ್ಥೆಯಾಗಿ ಶ್ರೀ ಗುರು ಚಕ್ರವರ್ತಿ Sadashiva ಶಿವಯೋಗೇಶ್ವರ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ ಎಂಬ ಹೆಸರಿನೊಂದಿಗೆ ನೋಂದಾಯಿಸಲ್ಪಟ್ಟಿತು. ನಂತರ ಜನರಿಂದ ಠೇವಣಿಗಳನ್ನು ಸಂಗ್ರಹಿಸಿ ತನ್ನ ಸದಸ್ಯರಿಗೆ ಕಡಿಮೆ ಬಡ್ಡಿದರದಲ್ಲಿ ಎಲ್ಲ ತರಹದ ಸಾಲ ವಿತರಿಸಲು ಪ್ರಾರಂಭಿಸಿತು. ಕಡಿಮೆ ಸಮಯದಲ್ಲಿ ಅನೇಕ ಸದಸ್ಯರ ಧ್ಯೇಯೋದ್ದೇಶಗಳನ್ನು ಈಡೇರಿಸುವುದರಲ್ಲಿ ನಮ್ಮ ಸಹಕಾರಿ ಸಂಸ್ಥೆಯು ಯಶಸ್ವಿಯತ್ತ ಸಾಗುತ್ತಿದೆ. ಈ ಎಲ್ಲ ಶ್ರೇಯೋಭಿವೃದ್ಧಿ ಹಿಂದೆ Shri ಪರಮಪೂಜ್ಯ Shivayya ಮಹಾಸ್ವಾಮಿಗಳ ಆಶೀರ್ವಾದವಿದ್ದು, ಜೊತೆಗೆ ಎಲೆಮರಿಕಾಯಿಯಂತೆ ಕಾರ್ಯನಿರ್ವಹಿಸುತ್ತಿರುವ ಸ್ವಸಹಾಯ ಸಂಘದ ಸದಸ್ಯರು, ಅದರಲ್ಲಿ Shri ಭೀಮರಾಯ ಮೋದಿ, Shri ಸಂಗಮೇಶ್ ಬಬಲೇಶ್ವರ್, Shri ಶಿವಾನಂದ್ ಮೋದಿ, Shri ರಮೇಶ್ ಬಗಲಿ, Shri ಅನ್ನಪ್ಪ ಕೋಟ್ಯಾಳ್, Shri ಶಿವಶಂಕರ್ ಆಚೇರಿ, Shri ದುಂಡಪ್ಪ ರಾಂಪುರ್, Shri ಕಲ್ಯಪ್ಪ ಕಲ್ಯಾಣಿ, Shri ಆನಂದ್ ಮೋದಿ, Shri ಚನ್ನವೀರ್ ಕೋಟ್ಯಾಳ್, Shri ರಮೇಶ್ ಮೋದಿ, Shri ಶಾಂತವೀರ್ ಬಬಲೇಶ್ವರ್, Shri ರಮೇಶ್ ಕಾರಜೋಳ್, Shri ಸಂತೋಷ್ ಹುಕುಮ್ನಾಳ್. ಇದೇ ರೀತಿ ನಮ್ಮ ಸಹಕಾರಿ ಸಂಸ್ಥೆಯು ಈ ನೂತನ ಕಟ್ಟಡದ ಉದ್ಘಾಟನೆಯೊಂದಿಗೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಎಂದು ಆಶಿಸುತ್ತಾ ಎಲ್ಲರಿಗೂ ಧನ್ಯವಾದಗಳು.